ಶಿವಮೊಗ್ಗ ಜಿಲ್ಲಾ ನ್ಯಾಯಾಲಯ ಸೇರಿದಂತೆ ಇತರೆ ಆರು ತಾಲೂಕುಗಳಲ್ಲಿ ಮಾರ್ಚ್ ಎಂಟರಂದು ಲೋಕ್ ಅದಾಲತ್ ನಡೆಯಲಿದೆ ಎಂದು ಶಿವಮೊಗ್ಗ ಜಿಲ್ಲಾ ನ್ಯಾಯಾಧೀಶರಾದ ಮಂಜುನಾಥ್ ನಾಯ್ಕ್ ತಿಳಿಸಿದರು.
ನಿಂದು ಆಡಿಯೋ ಬರುತ್ತೆ ಎಲ್ಲ ನೋಡು.
ಇಲ್ಲ, ಆಡಿಯೋ ಸಮಸ್ಯೆ ಆಫ್ ಮಾಡ್ಕೊಂಡಿರ್ತಾರೆ.
ನೋಡು. ನೋಡು.
ಬರ್ತೈತೆ.
ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ನವದೆಹಲಿ ಹಾಗೂ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಇವರ ನಿರ್ದೇಶನದ ಮೇರೆಗೆ ರಾಜಿಯಾಗಬಹುದಾದ ಸಿವಿಲ್ ಮತ್ತು ಕ್ರಿಮಿನಲ್ ಪ್ರಕರಣಗಳನ್ನು ಸುಲಭವಾಗಿ ಮತ್ತು ಶೀಘ್ರವಾಗಿ ಇತ್ಯರ್ಥಪಡಿಸಲು ಲೋಕ್ ಅದಾಲತ್ ಕಾರ್ಯಕ್ರಮವನ್ನು ಮಾರ್ಚ್ ಎಂಟರಂದು ಶನಿವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಜಿಲ್ಲೆಯಲ್ಲಿ ನಡೆಸಲಿದೆ. ಇನ್ನು ಪಕ್ಷಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ತಮ್ಮ ಬಾಕಿ ಇರುವ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಬೇಕು ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಮಂಜುನಾಥ್ ನಾಯ್ಕ್ ಮನವಿಯನ್ನ ಮಾಡಿದ್ರು.
ಇದೆ. ಈ ಒಂದು ಲೋಕ್ ಅದಾಲತ್ ಬಗ್ಗೆ ನಾವು ಸಾಕಷ್ಟು ತಯಾರಿಗಳನ್ನು, ಪೂರ್ವ ಸಿದ್ಧತೆಗಳನ್ನು ಈಗಾಗಲೇ ಮಾಡಿದ್ದೇವೆ. ಕಳೆದ ಲೋಕ್ ಅದಾಲತ್ ಡಿಸೆಂಬರ್ ತಿಂಗಳಲ್ಲಿ ನಡೆದಿತ್ತು. ಆ ಒಂದು ಲೋಕ್ ಅದಾಲತ್ನಲ್ಲಿ ನಾವು ನ್ಯಾಯಾಲಯದಲ್ಲಿರುವ ಸುಮಾರು ಹದಿಮೂರು ಸಾವಿರದ ಮುನ್ನೂರರಷ್ಟು ಪ್ರಕರಣಗಳನ್ನು ಇತ್ಯರ್ಥ ಮಾಡಿದ್ವಿ. ಅದೇ ರೀತಿ ನ್ಯಾಯಾಲಯಕ್ಕೆ ಬರಬಹುದಾದಂಥ, ಅಂದರೆ ವ್ಯಾಜ್ಯ ಪೂರ್ವ ಪ್ರಕರಣಗಳು, ಮುಂದಿನ ದಿನಗಳಲ್ಲಿ ನ್ಯಾಯಾಲಯಕ್ಕೆ ಬರಲು ಸಾಧ್ಯತೆ ಇರುವಂಥ ಸುಮಾರು ಒಂದು ಲಕ್ಷದಷ್ಟು ಪ್ರಕರಣಗಳನ್ನು ನಾವು ಆ ಲೋಕ್ ಅದಾಲತ್ನಲ್ಲಿ ತೀರ್ಮಾನ ಮಾಡಿದ್ವಿ. ಈ ಸಂದರ್ಭದಲ್ಲಿ ಆ ಲೋಕ್ ಅದಾಲತ್ನ ಯಶಸ್ವಿಗೆ ಸಹಕಾರ ಕೊಟ್ಟಂಥ ಸ ನಾಳೆ ಗಳನ್ನು ರಾಜಿ ಮಾಡಬಹುದು ಎಂಬುದಾಗಿ ಗುರುತಿಸಿಕೊಂಡಿದ್ದೇವೆ. ನಮ್ಮ ನಿರೀಕ್ಷೆಯ ಪ್ರಕಾರ ಸುಮಾರು ಹದಿಮೂರು ಸಾವಿರದ ಎಂಟುನೂರು ಎಂಟುನೂರರಿಂದ ಹದಿನಾಲ್ಕು ಸಾವಿರದಷ್ಟು ಪ್ರಕರಣಗಳು ನಾಳೆ ಇತ್ಯರ್ಥ ಆಗಬಹುದು ಎನ್ನುವ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಒಟ್ಟು ಸುಮಾರು ಐವತ್ತೈದು ಸಾವಿರ ಪ್ರಕರಣಗಳು ಜಿಲ್ಲೆಯ ಏಳು ತಾಲೂಕುಗಳ ನ್ಯಾಯಾಲಯಗಳಲ್ಲಿ ಇದೆ. ಅವುಗಳ ಪೈಕಿ ಸುಮಾರು ಹದಿನಾಲ್ಕು ಸಾವಿರದಷ್ಟು ಪ್ರಕರಣಗಳು ನಾಳೆ ಇತ್ಯರ್ಥ ಆಗುವ ನಿರೀಕ್ಷೆ ಇದೆ. ಇದಕ್ಕೆ ನಾವು ಸಾಕಷ್ಟು ಸಿದ್ಧತೆಗಳನ್ನು ಕೂಡ ಮಾಡಿದ್ದೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ನಾಳೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕೂಡ ಹೌದು. ಆ ಕಾರಣದಿಂದಾಗಿ ನಾವು ನಾಳೆಯ ಲೋಕ್ ಅದಾಲತ್ನಲ್ಲಿ ವಿಶೇಷವಾಗಿ ಮಹಿಳಾ ವಕೀಲರನ್ನೇ ನಾವು ಸಂಧಾನಕಾರರಾಗಿ ನೇಮಿಸಿದ್ದೇವೆ.